ಎಲ್ರಿಗೂ ನಮಸ್ಕಾರ. ಆಶಾ ಹೋಮ್ ರೆಸಿಪೀಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನನ್ನ ಕುಕ್ಕಿಂಗ್ ಚಾನಲ್ ಹೆಸರು ಆಶಾ ಕುಕ್ಕಿಂಗ್ ಚಾನಲ್ ಅಂತ ಇತ್ತು. ನನ್ನ ಹೆಸರಿಂದ ಬೇರೆ ಬೇರೆ ಕುಕ್ಕಿಂಗ್ ಚಾನಲ್ ಅಂತ ಇರೋದ್ರಿಂದ ನಾನು ಆಶಾ ಹೋಮ್ ರೆಸಿಪೀಸ್ ಅಂತ ನನ್ನ ಚಾನಲ್ ನೇಮ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಅವರೆಕಾಳಿನ ಅಂದರೆ ಇದ್ಕಿದ ಅವರೆ ಬೇಳೆ ಮಿಕ್ಸ್ಚರ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಅವರೆಕಾಳನ್ನ ನೆನೆಸಿ ಈ ಥರ ಇದ್ಕಿ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಇದನ್ನ ನೆನೆಸಿಟ್ಟಿರ್ತೀವಲ್ವ, ಅದನ್ನ ಇಟ್ಕೊಂಡು ಒಂದು ಕಾಟನ್ ಬಟ್ಟೆ ಮೇಲೆ ಆರಕ್ಕೆ ಬಿಡಬೇಕು. ಆರಂದರೆ ಫುಲ್ಲು ಅದು ಡ್ರೈ ಆಗಬಾರ್ದು, ಸ್ವಲ್ಪ ತೇವಾಂಶ ಹೋಗಬೇಕು ಅಷ್ಟೇನೆ. ಒಣಗಿ ತುಂಬ ಒಣಗಿದ ಥರ ಆಗಿಬಿಟ್ರೆ ಎಲ್ಲ ಕಟ್ಕಟಿ ಆಗಿಬಿಡುತ್ತೆ, ಗರ್ಗರಿಯಾಗಿರೋದಿಲ್ಲ. ನೋಡಿ, ಇದು ಒಂದು ಒಂದು ಇಪ್ಪತ್ತು ನಿಮಿಷ ಇಟ್ಟರೆ ಸಾಕು. ಕಾಟನ್ ಬಟ್ಟೆ ಮೇಲೆ ತೆಳ್ಳುವಾಗಿ ಇಪ್ಪತ್ತು ನಿಮಿಷ ತುಂಬ ಮಾಮೂಲಿ ಗಾಳೀಲಿ ಆರಕ್ಕೆ ಬಿಡಿ, ಫ್ಯಾನ್ ಏನೂ ಹಾಕೋಕೆ ಹೋಗಬೇಡಿ. ನೋಡಿ, ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೋಡಿ ಯಾವ ರೀತಿ ಆಗಿದೆ ಅಂತ. ನೋಡಿ, ಇಷ್ಟು ಡ್ರೈ ಆದರೆ ಸಾಕು, ಬರೀ ತೇವಾಂಶ ಹೋಗಬೇಕು ಅಷ್ಟೇ, ಒಣಗಬಾರ್ದು. ನೋಡಿ, ಇವಾಗ ನಾನು ಒಂದು ಬಾಣಲೆಗೆ ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆನ ಹೈ ಫ್ಲೇಮಲ್ಲಿ ಕಾಯಕ್ಕಿಟ್ಟಿದ್ದೀನಿ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಕರ್ಕೊಳ್ಳೋಣ. ನೋಡಿ, ನಿಧಾನಕ್ಕೆ ಹಾಕ್ಕೊಳ್ಳಿ. ಹೈ ಫ್ಲೇಮಲ್ಲಿ ಒಂದು ಒಂದು ಇಪ್ಪತ್ತು ಸೆಕೆಂಡ್ ಇರಲಿ ಸಾಕು. ನೋಡಿ, ಇದು ಹಾಕಿದ ತಕ್ಷಣ ಈ ಥರ ಮೇಲ್ಗಡೆ ಬರಬೇಕು, ಅಷ್ಟು ಕಾದಿರಬೇಕು ಎಣ್ಣೆ. ನೋಡಿ, ಸಾಕು. ಇವಾಗ ಒಂದು ಇಪ್ಪತ್ತು ಸೆಕೆಂಡ್ ಆಗಿದೆ. ಇವಾಗ ಫ್ಲೇಮ್ನ ಮೀಡಿಯಮ್ ಮಾಡ್ಕೊಳ್ಳೋಣ. ಇದು ಮೀಡಿಯಮ್ ಉರಿಲಿ ಚೆನ್ನಾಗಿ ಬೇಯಬೇಕು. ಹೈ ಫ್ಲೇಮಲ್ಲಿ ಬೇಯಿಸ್ಕೊಳಕ್ಕೆ ಹೋಗಬೇಡಿ. ನೀವೇನಾದರೂ ಹೈ ಫ್ಲೇಮಲ್ಲಿ ಮಾಡ್ಕೊಳಕ್ಕೆ ಹೋದರೆ ಒಳಗಡೆ ಎಲ್ಲ ಮೆತ್ತ ಮೆತ್ತಗಿರುತ್ತೆ, ಮೇಲ್ಗಡೆ ಮಾತ್ರ ಸೀದೋಗ್ಬಿಡುತ್ತೆ. ನೀವು ದಪ್ಪ ದಪ್ಪಗಿರುವಂಥ ಕಾಳನ್ನ ಚೂಸ್ ಮಾಡಿಕೊಂಡು ನೆನೆಸ್ಕೊಂಡು ಇಟ್ಕೊಂಡು ಮಾಡ್ಕೊಳ್ಳಿ. ನೀವು ಹಸಿರು ಇರುವಂಥ ಕಾಯಿನ ಅಂದರೆ ಎಳೆಕಾಯಿನ ನೀವು ಮಾಡಿಕೊಂಡ್ರೆ ಇಷ್ಟು ಚೆನ್ನಾಗಿ ಬರೋಲ್ಲ ಅದು ಮಿಕ್ಸ್ಚರು. ನೋಡಿ, ಇವಾಗ ಈ ಕಾಳೆಲ್ಲ ಮೇಲ್ಗಡೆ ಮೇಲ್ಗಡೆ ಬಂದಿದೆ. ನೋಡಿ, ಈ ಥರ ಮೇಲ್ಗಡೆ ಬರಬೇಕು. ಹಾಗೆಯೇ ಈ ಬಬಲ್ಸ್ ಇದೆಯಲ್ಲ, ಈ ಗುಳ್ಳೆಗಳು, ಇದೆಲ್ಲ ಇನ್ನೂ ಕಡಿಮೆ ಆಗಬೇಕು. ಆವಾಗ ಆಗಿದೆ ಅಂತ ಅರ್ಥ. ಹಂಗೂ ನಿಮ್ಗೇನಾದರೂ ಡೌಟು ಅನ್ಸಿದ್ರೆ ಒಂದು ಬಾಯಿಗೆ ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ.
ನೋಡಿ, ಇವಾಗ ಗುಳ್ಳೆ ಎಲ್ಲ ಕಡಿಮೆ ಆಗ್ತಾ ಬಂತು ಎಣ್ಣೆದು. ಇವಾಗ ಇದನ್ನ ಒಂದು ಇದಕ್ಕೆ ತಗೋತಾ ಇದ್ದೀನಿ. ನೋಡಿ, ಇದನ್ನ ನೀಟಾಗಿ ಎತ್ಕೊಳ್ಳೋಣ. ಮೀಡಿಯಮ್ನ ಕಡಿಮೆ ಮಾಡ್ಕೋಬೇಕು. ಕಡಿಮೆ ಮಾಡ್ಕೊಂಡು ಎತ್ಕೊಳ್ಳಿ, ಇಲ್ಲಾಂದರೆ ಎತ್ಕೊಳ್ಳೋಷ್ಟ್ರಲ್ಲಿ ಎಲ್ಲ ಸೀದೋಗ್ಬಿಡುತ್ತೆ. ನೀವು ಇಷ್ಟಪಟ್ಟರೆ ಇದಕ್ಕೆ ಗಟ್ಟಿ ಅವಲಕ್ಕಿನೂ ಕೂಡ ಎಣ್ಣೆಲಿ ಕರ್ಕೊಂಡು ಸೇರಿಸ್ಕೋಬೋದು. ಇನ್ನೊಂದು ಐದು ಸೆಕೆಂಡು ಎಣ್ಣೆ ಕಾಯಿಲಿ ಮೀಡಿ ಕಡಿಮೆ ಇದು ಉರಿಲಲ್ಲಿ. ಆಮೇಲೆ ಮತ್ತೆ ಇನ್ನೊಂದು ಬ್ಯಾಚ್ ಹಾಕೊಳ್ಳೋಣ. ಇವಾಗ ನೋಡಿ, ನಾನು ಇನ್ನೊಂದು ಬ್ಯಾಚ್ ಹಾಕೋತಾ ಇದ್ದೀನಿ. ನಿಧಾನಕ್ಕೆ ಹಾಕೊಳ್ಳಿ. ಎಣ್ಣೆ ಎಲ್ಲ ಇದು ಹಸಿ ಇರೋದ್ರಿಂದ ಕಾಳು ಎಣ್ಣೆ ಎಲ್ಲ ಕೈಗೆ ಸಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ಫ್ಲೇಮ್ನ ಹೈ ಮಾಡ್ಕೋತಾ ಇದ್ದೀನಿ ಒಂದು ಇಪ್ಪತ್ತು ಸೆಕೆಂಡು. ಇದೆ ನೋಡಿ, ಮತ್ತು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮೊದಲು ತೋರಿಸಿದ್ನಲ್ಲ ಅದೇ ಥರ ಕರ್ಕೋತಾ ಇದ್ದೀನಿ ನಾನು. ನೋಡಿ, ಈಗ ಸೆಕೆಂಡ್ ಬ್ಯಾಚು ರೆಡಿಯಾಗಿದೆ. ಇದನ್ನ ತಗೋತಾ ಇದ್ದೀನಿ ನಾನು. ನೋಡಿ, ಇದೇ ಎಣ್ಣೆಗೆ ನಾನು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ ಒಂದು ಅರ್ಧ ಬೌಲಷ್ಟು. ಅದನ್ನು ಹಾಕ್ಕೊಂಡು ಕರ್ಕೋತಾ ಇದ್ದೀನಿ. ಫ್ಲೇಮ್ನ ಮೀಡಿಯಮ್ಲಿ ಇಟ್ಕೊಂಡು ಕಡಲೆ ಬೀಜ ಕರ್ಕೊಳ್ಳಿ, ಇಲ್ಲಾಂದರೆ ಒಳಗಡೆ ಎಲ್ಲ ಬೆಂದಿರೋದಿಲ್ಲ, ಮೇಲ್ಗಡೆ ಮಾತ್ರ ಸೀದೋಗ್ಬಿಟ್ಟಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಕಡಲೆ ಬೀಜನ ಫ್ರೈ ಮಾಡ್ಕೊಳ್ಳಿ. ನೋಡಿ, ಕಡಲೆ ಬೀಜ ಈಗ ಚೆನ್ನಾಗಿ ಫ್ರೈ ಆಗಿದೆ. ನಾನು ಇದನ್ನ ಎಣ್ಣೆ ಕಡಲೆ ಬೀಜನ ಎಣ್ಣೆಲಿ ಎತ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಈ ಥರ ಜಲ್ರಾಗ ಹಾಕೊಂಡು ತೆಗಿತಾ ಕರಿತಾ ಇದ್ದೀನಿ. ನೀವು ಬೇಕಾದರೆ ಎಣ್ಣೆ ಒಳಗಡೆ ಅವರೇ ಬೇಳೆ ಕರ್ಕೊಂಡ್ರಲ್ಲ ಅದೇ ಥರನೂ ಕರ್ಕೊಬೋದು. ನಾನು ಎತ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಇದರೊಳಗಡೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನ ಎಣ್ಣೆ ಸೋರಕ್ಕೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಲ್ಲ ಅವರೆ ಬೇಳೆನ, ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೇ ಒಂದು ಸ್ವಲ್ಪ ಹುರ್ಗಡ್ಡೆ ತಕ್ಕೊ ಇಟ್ಕೊಂಡಿದ್ದೀನಿ ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಹೆಚ್ಚು ಕಡಿಮೆ ಹಾಕೋಬೋದು. ನೋಡಿ, ಸಾಕು ಇಷ್ಟು. ಇವಾಗ ಇದನ್ನ ಕೆಂಪು ಫ್ರೈ ಮಾಡ್ಕೊಳ್ಳೋಣ. ಉರಿ ಮಾತ್ರ ಮೀಡಿಯಮ್ ಉರಿಲೇ ಇಟ್ಕೊಳ್ಳಿ, ಹೈ ಮಾಡೋಕ್ಕೆ ಹೋಗಬೇಡಿ, ಎಲ್ಲ ಸೀದೋಗ್ಬಿಡುತ್ತೆ.
ನೋಡಿ, ಹುರ್ಗಡ್ಲೆ ಇಷ್ಟ ಆಗಿದೆ. ಇವಾಗ ಸಾಕು ಇಷ್ಟು. ಇನ್ನೂ ಇಟ್ಟರೆ ಕಪ್ಪಾಗ್ಬಿಡುತ್ತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಕೆಂಪಾಗಬೇಕು, ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಕೊಬ್ಬರಿ ಇಷ್ಟ ಆಗಿದೆ, ಸಾಕು. ಇವಾಗ ಇನ್ನು ತುಂಬ ಇಟ್ಟರೆ ಸೀದೋಗ್ಬಿಡುತ್ತೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ ನೋಡಿ, ಅದನ್ನು ಹಾಕೋತಾ ಇದ್ದೀನಿ. ಗೋಡಂಬಿನೂ ಅಷ್ಟೇ ಲೈಟಾಗಿ ಬ್ರೌನ್ ಕಲರ್ ಬಂದರೆ ಸಾಕು. ನೋಡಿ, ಗೋಡಂಬಿ ಇವಾಗ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಇಟ್ಕೊಂಡಿದ್ದೀನಿ ನೋಡಿ, ಅದನ್ನು ಹಾಕೋತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು ಇದು. ಇವಾಗ ಇದನ್ನ ಅವರೇ ಬೇಳೆ ಮಿಕ್ಸರ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಇದನ್ನ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಚಮಚ ಆಗೋಷ್ಟು ಅಚ್ಕಾರದ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಅರ್ಧ ಚಮಚ ಆಗೋಷ್ಟು ಪುಡಿ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಬೇಕಾದ್ರೆ ಟೇಸ್ಟ್ ನೋಡಿಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆಯೇ ಒಂದು ಕಾಲು ಚಮಚ ಆಗೋಷ್ಟು ಹಳದಿ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಇವಾಗ ಸ್ವಲ್ಪ ಇಂಗಿನ ಪುಡಿನ ಹಾಕೋತಾ ಇದ್ದೀನಿ. ಇವಾಗ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಕೈಲೇ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ನೀಟಾಗುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಕಡಲೆ ಬೀಜ ಕಡಿಮೆ ಬೇಕು ಅಂದರೆ ನೀವು ಕಡಿಮೆನೂ ಮಾಡ್ಕೋಬೋದು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಅವರೆಬೇಳೆ ಮಿಕ್ಸರ್ ರೆಡಿಯಾಗಿದೆ. ನೀವು ಅವರೆಕಾಳು ಸೀಸನಲ್ಲಿ ಒಂದು ಸಲ ಮಾಡಿ ಡಬ್ಬಿಗೆ ತುಂಬಿಟ್ಕೊಂಡ್ರೆ ಸಂಜೆ ಕಾಫಿ ಟೀ ಜೊತೆಗೆ ತಿನ್ಬೋದು, ಜೊತೆಗೆ ಮಕ್ಕಳು ಸ್ಕೂಲಿಂದ ಬಂದಾಗ ಸ್ನ್ಯಾಕ್ಸ್ ಥರನೂ ಕೊಡ್ಬೋದು. ಅವರೆಕಾಳು ಸೀಸನಲ್ಲಿ ಒಂದೇ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.